ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ Raju U K kitchenಗೆ ಸ್ವಾಗತ. ನಾನಿವತ್ತು ಮದುವೆಯಲ್ಲಿ ಮಾಡುವಂತಹ ದಾಣಿ ಮಾಡ್ತಾ ಇದ್ದೀನಿ. Uttar Karnatakaದ ಕಡೆ ಈ ಥರ 5 ಥರ ದಾಣಿ ಮಾಡ್ತಾರ್ರಿ. ಮಾಡೋರು 11 ಥರ ಮಾಡ್ತಾರೆ, ಇಲ್ಲ 9 ಥರ ಮಾಡ್ತಾರೆ. ಈ ಥರ ದಾಣಿ ಮಾಡಿ ಮದುವೆ ಹೆಣ್ಮಗಳು ಗಂಡನ ಮನೆಗೆ ತೊಗೊಂಡು ಹೋಗ್ತಾರ್ರಿ. ಅಲ್ಲಿ ಇದ್ರದಿಂದನೇ ಪಾಯಸ ಮಾಡಿ ಊಟ ಮಾಡಿಸ್ತಾರ್ರಿ. ನಾನಿಲ್ಲಿ 11 ಥರದ ದಾಣಿ ಮಾಡಿ ತೋರ್ಸೀನಿ ರೀ. ಹೆಂಗೆ ಮಾಡಬೇಕು ಅನ್ನೋದನ್ನು ನೋಡಂಬರ್ರಿ. ನಾನಿಲ್ಲಿ ಒಂದು ಸಣ್ಣ ಬಟ್ಟಲಿಂತ ರವೆ ತೊಗೊಂಡೀನಿ ರೀ. ಉಪ್ಪಿಟ್ಟು ಮಾಡೋ ಸಣ್ಣ ರವೆ ಅದಾವ್ರಿ ಇವು. ಒಂದು ಚಿಟಿಕೆ ಉಪ್ಪು ಹಾಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸರಿಯಾಗಿ ಈ ಥರ ತಿಕ್ಕಿ ತಿಕ್ಕಿ ನಾದ್ಕೋಬೇಕು. ರವೆ ಎಲ್ಲ ಹೋಗಿ ಹಿಟ್ಟಾಗಬೇಕಲ್ಲ, ಹಾಗಾಗಿ ನೋಡ್ರಿ ಈ ಥರ ಈ ಕಲಸಿಟ್ಟು 5 ನಿಮಿಷ ತನಕ ಬಿಡ್ತೀನಿ ರೀ ನಾನು. 5 ನಿಮಿಷ ಆದಮೇಲೆ ನೋಡ್ರಿ ಈ ಥರ ಹಿಟ್ಟಾಗ್ಯದ. ಸ್ಮೂತಾಗಿ ರವೆ ಎಲ್ಲ ಕರಗಿ ಹಿಟ್ಟಾಗ್ತದೆ ನೋಡ್ರಿ. ಈ ಥರ ಉದ್ದಕ್ಕಾಗಿ ಮಾಡಿಕೊಂಡು ಈ ಥರ ಸಣ್ಣ ಸಣ್ಣದಾಗಿ ಕಡ್ಕೋಬೇಕು. ಇದನ್ನು ಈ ಥರ ಬೆರಳಿಂದ ಪ್ರೆಸ್ ಮಾಡಬೇಕು. ಸೌತೆ ಬೀಜ ಅಂತಾರ್ರಿ. ನೋಡ್ರಿ ಎಲ್ಲ ಒಣಗಿದ ಮೇಲೆ ಈ ಥರ ಕಾಣ್ಲಿಕತ್ತಾವ ನೋಡ್ರಿ. ಕಲರ್ ಸೇರ್ಸಿವಿ. ಸೇಮ್ ಇದೇ ಪ್ರೊಸೀಜರ್ ಒಳಗೆ ಗುಂಡು ಗುಂಡಾಗಿ ರೋಲ್ ಆಗಿ ಮಾಡಿರೋದ್ರಿಂದ ಈ ಥರ ಕಡ್ದು ಮ್ಯಾಲೆ ಪ್ರೆಸ್ ಮಾಡಿದ್ರೆ ಚಣಗಿ ಬೇಳೆ ರೆಡಿ ಆಗ್ತಾವೆ ನೋಡ್ರಿ. ನೋಡ್ರಿ ನಮ್ಮ ಚಣಗಿ ಬೇಳೆ ಈ ಥರ ಆಗ್ಯಾವ್ರಿ. ನಾವು ಫುಡ್ ಕಲರ್ನ ಹಾಕಿದ್ದೀವಿ ನೋಡ್ರಿ. ಸ್ವಲ್ಪ ಹಿಟ್ಟು ತೊಗೊಂಡು ಉದ್ದುದ್ದಾಗಿ ಹೊಸ್ತು ಈ ಥರ ರೋಲಿಂಗ್ ಮಾಡಿದ್ರೆ ಚಿಗರಿ ಕೊಂಬು ಅಂತಾರೆ ಇವನ್ನ. ನೋಡ್ರಿ ಈ ಥರ ರೆಡಿ ಆಗ್ಯಾವ ನೋಡ್ರಿ. ಈಗ ನೋಡ್ರಿ ಇದೇ ಹಿಟ್ಟಿನಿಂದ ಅವರಿ ಹೂವು ಮಾಡ್ತೀವಿ. ಈ ಥರ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ರೌಂಡಾಗಿ ಮಾಡಿ ಮಡಚಿದ್ರೆ ಈ ಥರ ಆಗ್ತದ. ಜಾಸ್ತಿ ನೀವು ಏನಾದರೂ ಅವ್ರಿ ಹೂವು ಮಾಡ್ತಾಯಿದ್ರೆ ಕಷ್ಟ ಆಗಬಾರ್ದು ಅಂತ ಈ ಟೆಕ್ನಿಕ್ನ ಹೇಳ್ಕೊಡ್ತೀವಿ ನೋಡ್ರಿ. ಈ ಥರ ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಚಪಾತಿಯಷ್ಟು ದೊಡ್ಡದಾಗಿ ಲಟ್ಟಿಸಿ ಒಂದು ಪೆನ್ನು ಅಥವಾ ಈ ಥರ ಕೋಲ್ಗೇಟ್ ಮೇಲೆ ಇರ್ತದೆ ನೋಡ್ರಿ ಟೂತ್ ಪೇಸ್ಟ್, ಅದ್ರ ಮೇಲಿನ ಕ್ಯಾಪ್ ತೊಗೊಂಡು ಮಾಡ್ಲಿಕತ್ತೀವಿ ರೀ. ನೋಡ್ಬೋದು ಒಂದೇ ಥರ ಸಣ್ಣ ಸಣ್ಣದಾಗಿ ಪೂರಿ ಥರ ಬಂದವ್ರಿ. ಇದನ್ನು ತಗೊಂಡು ಈ ಥರ ಮಾಡಿದ್ರೆ ಅವ್ರಿ ಹೂವು ಆಗ್ತಾವ. ಈಸಿಯಾಗಿ ಈ ಥರ ಮಾಡಿ ನೋಡ್ರಿ. ನೋಡ್ರಿ ಈಗ ಸಾಬುದಾನಿ ಮಾಡ್ಲಾಕತ್ತೀವಿ. ಹಿಟ್ಟು ತಗೊಂಡು ಈ ಥರ ರೌಂಡಾಗಿ ಮಾಡಿದ್ರೆ ಸಾಬುದಾನಿ ರೆಡಿ. ಸಾಬುದಾನಿ ಮಾಡೋದು ತುಂಬಾ ಸುಲಭ ನೋಡ್ರಿ. ಈ ಥರ ಸಾಬುದಾನಿ ರೆಡಿ ಆಗ್ಯಾವ. ಈಗ ನಾವು ಶಂಕ ಮಾಡ್ಲಾಕತ್ತೀವಿ ನೋಡ್ರಿ. ಈ ಥರ ಒಂದು ಹೊಸ ಬಾಚಣಿಕೆ ತಂದು ಅದ್ರ ಮೇಲೆ ಸ್ವಲ್ಪ ಹಿಟ್ಟಿಟ್ಟು ಈ ಥರ ಪ್ರೆಸ್ ಮಾಡಿದ್ರೆ ಶಂಕ ರೆಡಿ ಆಗ್ತಾವ್ರಿ. ಇವನ್ನ ಶಂಕ ಅಂತ ಕರೀತಾರ್ರಿ.
ನೋಡ್ರಿ, ಈಗ ಪರಡಿ ಅಂತ ಮಾಡ್ತಾರ್ರಿ. ಈ ಥರ ರೌಂಡಾಗಿ ಮಾಡಿ ಅದ್ರ ಮೇಲೆ ಈ ಥರ ಬೆರಳಿಂದ ಒತ್ತಿ ಈ ಥರ ಒಂದು ಪರಡಿ ಕಡ್ಡಿ ಅಂತ ಸಿಗ್ತದ್ರಿ ಹಳ್ಳಿ ಒಳಗೆ. ಸಿಗಲಿಲ್ಲ ಅಂದ್ರೆ ನಾವು ಒಂದು ಸೂಚನೆ ಸಹಾಯದಿಂದ ಈ ಥರ ಮಾಡ್ಲಿಕತ್ತೀವಿ ನೋಡ್ರಿ. ರೌಂಡಾಗಿ ಮಾಡ್ಬೇಕ್ರಿ. ನೋಡ್ಬೋದು, ಇದನ್ನು ಪರಡಿ ಅಂತ ಕರಿತೀವ್ರಿ Uttar Karnataka ದ ಕಡೆ. ನಿಮ್ಮ ಕಡೆ ಏನಂತಾರ ಅನ್ನೋದನ್ನು ಕಾಮೆಂಟ್ ಮಾಡಿ. ಎಲ್ಲನೂ ಇದೇ ಥರ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಪರಡಿ ಈ ಥರ ಕಾಣ್ಲಿಕತ್ತಾವ ನೋಡ್ರಿ. ಇವಕ್ಕೆ Uttar Karnataka ದ ಕಡೆ ಚಂದ್ರಗೋಲಿ ಅಂತ ಕರಿತಾರ್ರಿ. ಈ ಥರ ಸ್ವಲ್ಪ ಹಿಟ್ಟು ತೊಗೊಂಡು ರೋಲ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ಥರ ಮಾಡಿದ್ರೆ ಚಂದ್ರಗೋಲಿ ರೆಡಿ. ನಿಮ್ಮ ಕಡೆ ಏನಂತಾರಂತ ಕಾಮೆಂಟ್ ಮಾಡಿರಿ. ನೋಡ್ರಿ, ಫೈನಲ್ ಆಗಿ ಈ ಥರ ರೆಡಿ ಆಗ್ಯಾವ ನೋಡ್ರಿ. ಇದ್ರೊಳಗೆ ನಾವು ಹಸಿರು ಕಲರ ಮತ್ತು ಆರೆಂಜ್ ಕಲರ ಮಿಕ್ಸ್ ಮಾಡೀವ್ರಿ. ಈಗ ನೋಡ್ರಿ, ಏಲಕ್ಕಿ ಮಾಡ್ಲಿಕತ್ತೀವಿ. ಈ ಥರ ರೌಂಡಾಗಿ ಮಾಡಿಕೊಂಡು ಈ ಥರ ಮಧ್ಯದಲ್ಲಿ ಮಡಚಿ ಮತ್ತು ಎರಡು ದಂಡಿನ ತಗೊಂಡು ಈ ಥರ ಮಾಡಿ ಸ್ವಲ್ಪ ತುಂಬಿನ ಥರ ಮಾಡಿದ್ರೆ ಏಲಕ್ಕಿ ರೆಡಿ ಆಗ್ತಾವೆ ನೋಡ್ರಿ. ನೋಡ್ರಿ, ಫೈನಲ್ ಆಗಿ ಈ ಥರ ನಮ್ಮ ಏಲಕ್ಕಿ ರೆಡಿ ಆಗ್ಯಾವ ನೋಡ್ರಿ.
ನೋಡ್ರಿ, ಈಗ ನಾ ಲವಂಗ ಮಾಡ್ಲಕತ್ತೀನಿ. ಈ ಥರ ಸ್ವಲ್ಪ ಹಿಟ್ಟು ತೊಗೊಂಡು ಹಿಂದಿನ ತುದಿ ಸಣ್ಣ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಈ ಥರ ಅಂಟಿಸ್ಬೇಕು ನಾಲ್ಕು. ನೋಡ್ಬೋದು, ಇದೇ ಥರ ಎಲ್ಲನೂ ಅಂಟಿಸ್ಕೊಂಡ್ರೆ ಲವಂಗ ರೆಡಿ. ನೋಡ್ರಿ, ನಮ್ಮ ಲವಂಗ ಈ ಥರ ರೆಡಿ ಆಗ್ಯಾವ ನೋಡ್ರಿ. ಎಲ್ಲ ಹಿಟ್ಟನ್ನು ಇದೇ ಥರ ಮಾಡ್ಕೊಂಡ್ರೆ ಆಯಿತು. ನೋಡ್ರಿ, ಈಗ ನಾನು ಉಗುರತ್ ಮಾಡಿ ತೋರ್ಸಕತ್ತೀನಿ ರೀ. ಇದನ್ನು ನಮ್ಮ ಕಡೆ ಉಗುರತ್ತ ಅಂತಾರ್ರಿ. ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಬೆರಳಲ್ಲಿ ಚೂಟಿದ್ರೆ ಉಗುರತ್ ರೆಡಿ. ನೋಡ್ರಿ, ನಮ್ಮ ಉಗುರತ್ತು ಈ ಥರ ರೆಡಿ ಆಗ್ಯಾವ ನೋಡ್ರಿ. 11 ಥರ ಮಾಡಿದಾಗ ಈ ಥರ ಆಗ್ಯಾವ ನೋಡ್ರಿ. ನೋಡ್ರಿ, ಇವು ಚಂದ್ರಗೋಲಿ, ಇವು ಏಲಕ್ಕಿ, ಇದು ಉಗುರತ್ತ ಮತ್ತು ಇದು ಲವಂಗ ರೀ, ಚಿಗರಿ ಕೊಂಬು, ಇವು ಚಣಗಿ ಬೇಳಿ. ನೋಡ್ಬೋದು, ಈ ಥರ ಆಗ್ಯಾವ.
ಇವು ಅವ್ರಿ ಹೂವು ಅಂತಾರ್ರಿ ಇವಕ್ಕೆ. ನೋಡ್ರಿ, ಇದು ಪರಡಿ ಅಂತ ಕರೀತಾರೆ ನೋಡ್ರಿ. ಇವು ಹಣಗಿ ಮೇಲಿನ ಅದಾವ. ಹಣಗಿ ಮೇಲೆ ಇಟ್ಟು ಮಾಡುವಂಥ ಶಂಖ ಅದಾವ್ರಿ ಇವು. ನೋಡ್ಬೋದು, ಇವು ಈ ಥರ ಆಗ್ಯಾವ್ರಿ. ಇವು ಸಾಬುದಾನಿ ಅದಾವ್ರಿ, ಸೌತೆ ಬೀಜ ಅದಾವ ನೋಡ್ರಿ. ಇವು 11 ಥರ ನಾ ಮಾಡಿ ತೋರ್ಸೀನಿ ರೀ. ನಮ್ಮ ಮನೆಯಲ್ಲಿ ಮದುವೆ ಇರೋದ್ರಿಂದ ನಾವು 5 ಥರ ದಾಣಿನ ಮಾಡಿದೀವಿ ರೀ. ಈ ಥರ ಪ್ಯಾಕೆಟ್ ಒಳಗೆ ಹಾಕಿ ನೋಡ್ರಿ, ಈ ಥರ ಒಂದು ದೀಪದ ಸಹಾಯದಿಂದ ಈ ಪ್ಯಾಕೆಟ್ನ ಮುಂದಿನ ತುದಿ ಏನದಲ್ರಿ ಅದನ್ನು ಸುಟ್ಕೋಬೇಕು. ಸ್ವಲ್ಪನೇ ಹಿಡಿದ್ಕೊಂಡ್ರೆ ಈ ಪ್ಲಾಸ್ಟಿಕ್ ಇರೋದ್ರಿಂದ ಜಾಯಿಂಟ್ ಆಗಿಬಿಡ್ತದ. ನೋಡ್ಬೋದು, ಈ ಥರ ನಾವು ಪ್ಯಾಕ್ ಮಾಡಿದ್ದೀವಿ. ಇದರಿಂದ ಪಾಯಸ ಮಾಡೋದು ತುಂಬಾ ಸುಲಭ. ನಮಗೆ ಯಾವ ಪ್ರಮಾಣದೊಳಗೆ ಪಾಯಸ ಬೇಕು ಅಷ್ಟು ಕಾಳನ್ನು ತಗೊಂಡು
ಬಿಸಿನೀರಿಗೆ ಹಾಕಿ ಕುದಿಸ್ಕೋಬೇಕು ಸ್ವಲ್ಪ ಹೊತ್ತು. ಆಮೇಲೆ ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಕರಗಿದ ಮೇಲೆ ಹಾಲು ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ ಅದು ಹಾಕಿದರೆ ಪಾಯಸ ರೆಡಿ ಆಗ್ತದೆ. ನಮ್ಮ Uttar Karnataka ದ ಕಡೆ ಬೇಸಿಗೆ ಬಂತು ಅಂದರೆ ಈ ಥರ ಎಲ್ಲ ಮಾಡಿ ಒಂದು ವರ್ಷಾನುಗಟ್ಲೆ ಇಟ್ಟು ತಿಂತಾರ್ರಿ. ಶಾವ್ಗೆ ಕುರುಡ್ಗಿ ಯಾವ ಥರ ಮಾಡ್ತಾರಲ್ರಿ, ಅದೇ ಥರ ಇದನ್ನು ಮಾಡುವಂಥದ್ದು. ಈ ಥರ ಮಾಡಿ ಚಲೋತ್ನಕ್ಕೆ ಬಿಸಿಲಾಗ ಒಣಗಿಸಿ ಇಡೋದ್ರಿಂದ ಒಂದು ವರ್ಷ ಆದರೂ ಹುಳ ಆಗಂಗಿಲ್ಲ, ಕೆಡಂಗಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗಮ್ರಿ. ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾಯಿರಿ ಹೀಗೆ.
ಬರ್ತದ ಒಂದು ಸ್ವಲ್ಪ.
ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. Thank you for watching this video.
ಇದ್ರಾಗ ಇಟ್ಬಿಡ್ತೀನಿ.